ಇನ್ನೊಂದು ವಿಡಿಯೋಕ್ಕೆ ಸ್ವಾಗತ. ಆ, ಪ್ರತಿಯೊಬ್ಬರು ತಮ್ಮ ಕರ್ತವ್ಯದಲ್ಲಿ ಪ್ರಾಮಾಣಿಕವಾಗಿ ತೊಡಗಿಸಿಕೊಳ್ಳಿ. ಜಗತ್ತಿನ ಪ್ರತಿಯೊಬ್ಬರೂ ಕೂಡ ತಾವು ಕೈಗೊಳ್ಳುವ ಕರ್ತವ್ಯದಲ್ಲಿ ಪೂಜೆಯಷ್ಟೇ ಪ್ರಾಮಾಣಿಕವಾಗಿ ತೊಡಗಿಸಿಕೊಳ್ಳಬೇಕು. ಆದಾಗ ಎಲ್ಲರೂ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಬಹುದಾಗಿದೆ ಎಂದು ಉಡುಪಿಯ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಅಭಿಪ್ರಾಯಪಟ್ಟರು. ವಿಶ್ವ ವಿದ್ಯಾಪೀಠ ಶಾಲೆಯಲ್ಲಿ ಏರ್ಪಡಿಸಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಭಗತ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡುವಾಗ ಕರ್ತವ್ಯ ನಿರ್ವಹಣೆ ಕುರಿತು ನಾವು ಕೇ ಕೇಳಿಕೊಳ್ಳುವ ಕರ್ತವ್ಯವನ್ನು ಪೂಜೆಯಷ್ಟೇ ನಿಷ್ಠೆಯಿಂದ ಮಾಡಬೇಕು. ಪೂಜೆ ವೇಳೆ ನಾವು ಹೇಗೆ ಮೋಸ ವಂಚನೆ ಯೋಚನೆ ಮಾಡೋದಿಲ್ಲವೋ ಅದೇ ರೀತಿ ನಮ್ಮ ಕರ್ತವ್ಯ ನಿರ್ವಹಣೆಯ ವೇಳೆ ಸಹ ಇದ್ದಾಗ ಪ್ರತಿಯೊಬ್ಬ ಪ್ರತಿಯೊಬ್ಬರೂ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಬೇಕು ಎಂದರು. ಪ್ರಾಮಾಣಿಕ ಕರ್ತವ್ಯ ನಿರ್ವಹಣೆ ಕೇವಲ ಉಪದೇಶವಾಗಬಾರದು, ಅದನ್ನು ಉಪದೇಶ ಮಾಡುವವರು ಸಹ ಅನುಸರಣೆ ಮಾಡಬೇಕು. ಶಿಕ್ಷಣ ಕಲಿಕೆಯಲ್ಲೂ ಸಹ ಇದು ಅನ್ವಯವಾಗುತ್ತದೆ. ಶ್ರೀಕೃಷ್ಣ ಉಪದೇಶ ಮಾಡಿದ್ದನ್ನು ಅರ್ಜುನ ಹೇಗೆ ಅನುಸರಿಸಿದನೋ ಹಾಗೆಯೇ ಶಿಕ್ಷಕರು ಬೋಧಿಸಿದ ಉಪನ್ಯಾಸವನ್ನು ವಿದ್ಯಾರ್ಥಿಗಳು ಚಾಚು ತಪ್ಪದೆ ಅನುಸರಿಸಿ ಕಲಿತಾಗ ಗುರು ಶಿಷ್ಯರ ಸಂಬಂಧ ಕೃಷ್ಣ ಅರ್ಜುನ ರೀತಿಯಲ್ಲಿ ಪವಿತ್ರವಾಗಿ ಇರುತ್ತದೆ ಎಂದರು. ಐದು ದಿನಗಳ ಮದ್ಯ ಮಾರಾಟ ನಿಷೇಧ. ಪರಿಷತ್ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆ ಮತ ಎಣಿಕೆ ಹಿನ್ನೆಲೆಯಲ್ಲಿ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಐದು ದಿನ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಜೂನ್ ಮೂರರಂದು ಶಿಕ್ಷಕರು ಹಾಗೂ ಪದವೀಧರ ಕ್ಷೇತ್ರಗಳ ವಿಧಾನ ಪರಿಷತ್ ಚುನಾವಣೆ ನಡೆಯುತ್ತಿರುವುದರಿಂದ ಆಯಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ನಲವತ್ತೆಂಟು ಗಂಟೆಗೂ ಮುನ್ನ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಜೂನ್ ನಾಲ್ಕರಂದು ಲೋಕಸಭಾ ಚುನಾವಣೆಯ ಮತಗಳ ಎಣಿಕೆ ಇರುವುದರಿಂದ ಜೂನ್ ಮೂರರ ಮಧ್ಯರಾತ್ರಿಯಿಂದ ನಾಲ್ಕರ ಮಧ್ಯರಾತ್ರಿವರೆಗೂ ನಿಷೇಧ ಇರಲಿದೆ. ಇನ್ನು ಜೂನ್ ಆರರಂದು ಶಿಕ್ಷಕರು ಹಾಗೂ ಪದವೀಧರ ಕ್ಷೇತ್ರಗಳ ಚುನಾವಣೆಯ ಮತ ಎಣಿಕೆ ಇರುವುದರಿಂದ ಪುನಃ ನಿಷೇಧ ಮುಂದುವರಿಯಲಿದೆ. ಈ ನಡುವೆ ಜೂನ್ ಐದರಂದು ಸಾಮಾನ್ಯವಾಗಿ ಮದ್ಯ ಮಾರಾಟ ವಿರುತ್ತದೆ. ಪಲ್ಲಕ್ಕಿ ವಿದ್ಯುತ್ ಸ್ಪರ್ಶ, ಇಬ್ಬರ ಸಾವು. ದೇವರ ಪಲ್ಲಕ್ಕಿ ಉತ್ಸವ ಮುಗಿಸಿಕೊಂಡು ವಾಪಸ್ ಬರುವಾಗ ಪಲ್ಲಕ್ಕಿ ವಿದ್ಯುತ್ ಸ್ಪರ್ಶಗೊಂಡು ಇಬ್ಬರು ಸಾವನ್ನಪ್ಪಿರುವ ಘಟನೆ ಎಲೆಕ್ಟ್ರಾನಿಕ್ ಸಿಟಿ ಠಾಣಾ ವ್ಯಾಪ್ತಿಯ ಗೋಲನಹಳ್ಳಿ ಬಳಿ ನಡೆದಿದೆ. ಬೀರಸಂದ್ರದ ವಾಸಿ ರಂಗನಾಥ್, ಯಾರ್ಕುಂಟಹಳ್ಳಿಯ ಹರಿಬಾಬು ಮೃತ ದುರ್ದೈವಿಗಳು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.